ಇವತ್ತು ನಾವು BBMP ಆವರಣದಲ್ಲಿದ್ದೀವಿ. ಇವತ್ತು BBMP ಆವರಣದಲ್ಲಿ ನೀವು ನೋಡ್ತಾ ಇರ್ಬೋದು, BBMP ಕೆಲವೊಂದು ಗಾಡಿಗಳು ಕಂಪ್ಲೀಟಾಗಿ ಕೆಟ್ಟು ನಿಂತಿವೆ. ಅದರಲ್ಲೂ ಫಾಗಿಂಗ್ ಮಷೀನ್, 5 ಫಾಗಿಂಗ್ ಮಷೀನ್ ಗಾಡಿಗಳು BBMP ಆವರಣದಲ್ಲಿದ್ದು ಕೇವಲ ಒಂದೇ ಫಾಗಿಂಗ್ ಮಷೀನ್ ಚಾಲನೆಯಲ್ಲಿದೆ. ಇನ್ನು 4 ಫಾಗಿಂಗ್ ಮಷೀನ್ ಕೆಟ್ಟು ನಿಂತಿವೆ. ನೀವು ನೋಡ್ತಾ ಇರ್ಬೋದು, ಫಾಗಿಂಗ್ ಮಷೀನಲ್ಲಿ ಕಂಪ್ಲೀಟಾಗಿ ಕಸ, ಧೂಳು, ದುಮ್ಮು ಎಲ್ಲ ತುಂಬಿವೆ. ಈ ಫಾಗಿಂಗ್ ಮಷೀನಲ್ಲಿ ದಿನನಿತ್ಯ ಬ್ಯಾಟ್ರಿಗಳು ಕಳ್ತನ ಆಗ್ತಿದೆ. ಇಲ್ಲಿ CCTV ಅಳವಡಿಕೆ ಇದ್ದರೂ ಕೂಡ BBMP ಅಧಿಕಾರಿಗಳು ಗಮನ ವಹಿಸ್ತಿಲ್ಲ, ಕಳ್ಳತನ ಬಗ್ಗೆ ಗಮನ ವಹಿಸ್ತಿಲ್ಲ. ಇದು ಯಾಕೆ ಎಂಬುದು ದೊಡ್ಡ ಪ್ರಶ್ನೆ ಆಗಿದೆ. ಇನ್ನು ಫಾಗಿಂಗ್ ಮಷೀನ್ ಗಾಡಿ ಸ್ಥಿತಿ ನೀವು ನೋಡ್ತಾ ಇದ್ರೆ ಕಂಪ್ಲೀಟ್ ಧೂಳು ಹಿಡ್ದಿದೆ, ಟೈರ್ಗಳು ಕೂಡ ಕಂಪ್ಲೀಟಾಗಿ ಪಂಚರ್ ಆಗಿದೆ, ಯಾವುದೇ ರೀತಿಯಲ್ಲಿ ವರ್ಕಿಂಗ್ ಸಿಸ್ಟಮಲ್ಲಂತೂ ಇಲ್ಲವೇ ಇಲ್ಲ. ಈ ರೀತಿ BBMP ಗಾಡಿಗಳ ಮೇಲೆ BBMP ಹಣವನ್ನು ಯಾಕೆ ವೇಸ್ಟ್ ಮಾಡ್ತಿದ್ದಾರೆ ಅಂತ ಒಂದು ಅರ್ಥ ಆಗ್ತಿಲ್ಲ. ನೀವು ನೋಡ್ತಾ ಇರ್ಬೋದು, ಗಾಡಿ ಫುಲ್ ತುಕ್ಕಿಡ್ದು ಧೂಳು ತುಂಬಿ ಮೂಲೆ ಗುಂಪಾಗಿದೆ. ಒಂಚೂರು ವರ್ಕಿಂಗ್ ಸಿಸ್ಟಮಲ್ಲಿ ಇರೋ ಥರ ಕಾಣ್ತಾನೇ ಇಲ್ಲ. ಕಂಪ್ಲೀಟಾಗಿ ವೇಸ್ಟ್ ಆಗಿದೆ ಫಾಗಿಂಗ್ ಮಷೀನ್ ಗಾಡಿ. ಇನ್ನು ಫಾಗಿಂಗ್ ಮಷೀನ್ ಗಾಡಿ ಕೋವಿಡ್ ಸಮಯದಲ್ಲಿ ಖರೀದಿ ಮಾಡಿರೋದು. ಆದರೆ ಇವತ್ತು ನೋಡ್ತಾ ಇದ್ರೆ BBMP ಆವರಣದಲ್ಲಿ ಒಂದು ಮೂಲೆ ಗುಂಪಾಗಿ ವೇಸ್ಟ್ ಆಗಿ ನಿಂತಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ BBMP ಗಾಡಿಗಳ ಮೇಲೆ ಹಣ ವೇಸ್ಟ್ ಮಾಡ್ತಾ ಇದ್ರೆ ಬಹಳ ತೊಂದರೆ ಆಗ್ಬೋದು. ಇನ್ನು ಫಾಗಿಂಗ್ ಮಷೀನ್ ಅಷ್ಟೇ ಅಲ್ಲ, ಬೇರೆ ಬೇರೆ ಗಾಡಿಗಳು ಅಂದರೆ BBMP transport ಗಾಡಿಗಳು, ವಾಟರ್ ಟ್ಯಾಂಕರು ಎಲ್ಲ ಕಂಪ್ಲೀಟಾಗಿ ತುಕ್ಕಿಡ್ದು ನಿಂತಿದೆ. ಇದರ ಬಗ್ಗೆ BBMP ಅಧಿಕಾರಿಗಳು ಬೇಗನೆ ಗಮನ ವಹಿಸಬೇಕು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ನವ್ಯಶ್ರೀ ಶಂಕರ್, BTV news, Bengaluru.